ಇಲ್ಲಿ ಗುಲ್ಬರ್ಗ ಮನೆ ಒಂದು ರೇಡ್ ಮಾಡಿದ್ರು SITದವರು, ಅಲ್ಲಿ ಏನೂ ಸಿಗಲಿಲ್ಲ.
ಇಲ್ಲೇ ಇದ್ದೇನೆ, ಹಂಗೇನು ಮಾಡತ್ತೀರಿ ಈಗ?
ನಮ್ಮ ಆಳಂದಕ್ಕೂ ಕೂಡ ಇವತ್ತು ಬಂದು ರೇಡ್ ಮಾಡಿದ್ದಾರೆ.
ನಾ ಶರ್ಟ್ ಹಾಕ್ಬೇಕು.
ಇವತ್ತು ಅದು ಸುಟ್ಟು ಹಾಕಿದಾರೆ ತಂದು ಒಂದು ಅಪಾದನೆ ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಈಗ ದೀಪಾವಳಿ ಹಬ್ಬ ಎಲ್ಲರ ಮನೆಯಲ್ಲಿ ಕ್ಲೀನ್ ಮಾಡ್ತಾರೆ, ಆ ಥರ ಆಳುಗಳು ಕ್ಲೀನ್ ಮಾಡಿದ್ದಾರೆ. ಏನು ಕಚರ ಪಟ್ಟಿ ಇದ್ದು ಸುಟ್ಟಿದ್ದಾರೆ. ನಮ್ಮಲ್ಲಿ ಏನು ಮತ ಚೋರಿದಿಲ್ಲ, ಏನೂ ಇಲ್ಲ ನಮ್ಮಲ್ಲಿ, ನಾವು ಮಾಡೇ ಇಲ್ಲ ಅದು.
SIT ಅವರು ನಿನ್ನೆ ತಮ್ಮ ಮನೆ ಮೇಲೆ ದಾಳಿ ಮಾಡಿ ಸುಮಾರು ಒಂದು 5-6 ಗಂಟೆಗಳ ಕಾಲ ಪರಿಶೀಲನೆ ಈ SIT
ಮಾಡಿದ್ರು. ಏನು ಸಂಬಂಧ ಏನಿಲ್ಲ, ನಾವು ಮಾಡೇ ಇಲ್ಲ. ಆದ್ರೆ BR Patil ಹೇಳಿದ್ದಾರೆ, ಅದಕ್ಕೆ SIT ಇದು ಅಪ್ರೂವ್ ಮಾಡಿದ್ದಾರೆ. SITದವ್ರು ಬಂದು ಮಾಡ್ತಾ ಇದ್ದಾರೆ. ಇಲ್ಲಿ ಗುಲ್ಬರ್ಗದಲ್ಲಿ ಮಾಡಿದ್ರು ಏನೂ ಸಿಕ್ಕಿಲ್ಲ, ನಮ್ಮ ಆಳಂದಲ್ಲೂ ಏನೂ ಸಿಕ್ಕಿಲ್ಲ. ಒಂದು ವೋಟರ್ ಲಿಸ್ಟ್ ಸಿಕ್ಕ, ವೋಟರ್ ಲಿಸ್ಟ್ ನಮ್ಮಲ್ಲಿ ನಾವು ರಾಜಕೀಯದವ್ರು ಇದ್ದೇವು, ಇದ್ದೇ ಇರ್ತದೆ ವೋಟರ್ ಲಿಸ್ಟ್. ಇವತ್ತಿದೆ ಒಂದು ಷಡ್ಯಂತ್ರ ಅಂತ ನಾನು ಹೇಳ್ತೀನಿ. ಈಗ ಮಿನಿಸ್ಟ್ರನ್ನು ಕೂಡ ಈಗ ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿಯವರು ಸಿದ್ದರಾಮಯ್ಯವರು ಮಾಡ್ತಾ ಇಲ್ಲ, ಇವತ್ತು ಯಾರು ಮಾಡ್ತಾ ಇಲ್ಲ. ಅದಕ್ಕೆ ರಾಹುಲ್ ಗಾಂಧಿಗೆ ಒಂದು ಸಮೀಪ ಆಗಬೇಕು ಅಂಬುದು ಒಂದು ಉದ್ದೇಶದಿಂದ ಇವತ್ತು ಈ ಥರ ಮಾಡ್ತಾ ಇದ್ದಾರೆ. ಈಗ ರಾಹುಲ್ ಗಾಂಧಿ ಬಳಿ ಒಯ್ದು ಒಬ್ರಿಗೆ ಹೇಳ್ಸಿದ್ದಾನ, ಅವ್ರು ಸರ್ಸಾಂಬೆಯವರೇ ಯಾರು, ಅವರು ಅವ್ರ ಊರವ್ರೇ ಯಾರು ಅವರು. ಇದೆಲ್ಲ ಷಡ್ಯಂತ್ರದ ಅಂತ ನಾನು ಹೇಳ್ತಾ ಇದ್ದೀನಿ.
ಬಟ್ ಈಗ ಕೆಲವು ಇಲ್ಲ 6018 ಓಟ್ಗಳು.
ಏ
ಅವ್ರು ಹೇಳ್ತಾ ಇದ್ದಾರೆ, ಏನು ಯಾವನು ಮಾಡಿಲ್ಲ, ನಾನು
ಏನಾದ್ರು
ನಾಷ್ಟ ಮಾಡಿಲ್ಲ.
ಸಂಬಂಧ ಇಲ್ಲ.
ಈಗ SI
ಕೊಡ್ತೇವೋ, ಅವ್ರು ಅರೆಸ್ಟ್ ಮಾಡಿದ್ರೆ ಅರೆಸ್ಟ್ ಆಗ್ತೇವೋ, ಏನು ಮಾಡ್ತಾರೋ ಅದಕ್ಕೆಲ್ಲ ತಯಾರಿತ್ತು. ನಾವು ಮಾಡೇ ಇಲ್ಲ, ನಾವು ಯಾಕೆ ಹೆದರೋದು?
ಏನೇನಂತೆ ಏನು ಕೇಳಿದ್ರು ತಾವು?
ಏನು ನಮಗೇನು ಕೇಳೇ ಇಲ್ಲ. ಸರ್ಚ್ ಮಾಡಿದ್ರು, ಆಯಿತು, ಹೊರಟು ಹೋದರು. ಒಂದೇನೋ ವೋಟರ್ ಲಿಸ್ಟೇನೋ ಸಿಕ್ಕದಂತ ಆ ಥರ ವೋಟರ್ ಲಿಸ್ಟ್ ನಮ್ಮಲ್ಲಿ ಇರ್ನೇ ಇರ್ತದೆ. ಇವತ್ತು DCC ಬ್ಯಾಂಕಿಂದು ಇವತ್ತು ಎಲೆಕ್ಷನ್ ನಡೆದದ, ಶುಗರ್ ಫ್ಯಾಕ್ಟ್ರಿ ಎಲೆಕ್ಷನ್ ನಡೆದ, ಅವೆಲ್ಲ ಇರ್ತಾವೆ ನಮ್ಮಲ್ಲಿ. ಏನು ಮಾಡಬೇಕು ಏನಿಲ್ಲ ಅಂತ ಹೇಳಿ ಅದಕ್ಕೇನು ಸಂಬಂಧ ಇಲ್ಲ.